Pradeep Lakshman Kumar. Anvita Fakiresh K.
Okay, ಈಗ ಒಂದು ಆಟ ಆಡೋಣ. ಹ್ಞೂ, ಇವು ಅಕ್ಷರಗಳು ಯಾವ್ಯಾವ ಗೊತ್ತಿಡೀರಿ?
ಸ.
ಯಾವ್ಯಾವ ಹೇಳ್ರಿ, ಒಂದೊಂದು ಹೇಳ್ರಿ ನಂಗೆ.
ಸ ದ ಗ ಸ ರ ಅ.
ಆ, ಈಗ ಒಬ್ಬೊಬ್ರು ಹೇಳ್ಬೇಕಾ ನನಗೆ? ಇವು ಐದು ಅಕ್ಷರಗಳವಲ್ಲ, ಇವು ಅಕ್ಷರ ಕೂಡಿ ಯಾವ ಅಕ್ಷರ ಇದು ನೋಡ್ರಿ. ಈ ಅಕ್ಷರ ಎರಡು ಅಕ್ಷರ ಕೂಡಿ ಯಾವ ಶಬ್ದ ಆಯಿತು?
ದ ರ.
ದರ. ಗುಡ್. ಹಾಂ, ಹೇಳು ಅನ್ವಿತಾ ನೀನು.
ಅರ.
ಅರ. ಈಗ ನೀನೇ ಕೂಡಿಸ್, ಮತ್ತೊಂದು ಕೂಡಿಸಿ ಹೇಳು ನನಗೆ.
ಗರ.
ಗರ. ಗುಡ್. ನೀ ಕೂಡಿಸಿ ಹೇಳೀಗ.
ಸರ.
ಶಬಾಷ್, ಗುಡ್. ಮೂರು ಅಕ್ಷರ ಸಂಖ್ಯೆ ಹೇಳ್ತೀರಿ ಈಗ.
ಹಾರಿ.
ಹಾಂ, ಹೇಳು.
ದಸರ.
ಹ್ಮ್, ಅನ್ವಿತಾ, ಯಾವ ಅಕ್ಷರ ತಯಾರಾಯ್ತು?
ದಸರ.
ಹಾಂ, ಇವತ್ತು ನಾವೇನು ಮಾಡ್ತೇವೆ, ಐದು ಈ ಐದು ಅಕ್ಷರಗಳಿಂದ ಶಬ್ದಗಳು ತಯಾರು ಮಾಡ್ತೇವಿಲ್ಲ. ಮುಂದಿನ ಅಧ್ಯಾಯದಲ್ಲಿ ಮುಂದಿನ ಐದು ಅಕ್ಷರಗಳಿಂದ ನಾವು ಮತ್ತೆ ಒಂದು ಶಬ್ದಗಳನ್ನು ತಯಾರು ಮಾಡೋದು ಕಲಿಯೋಣ.